ಜಿಲ್ಲಾಧ್ಯಕ್ಷರಾಗಿರುವಂತಹ ಅಮೃತ ಮೋದಿ ಸಾಹೇಬರಿಗೆ ಸನ್ಮಾನ ಮಾಡಿದ್ದಾಗಿ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿ ಜಿಲ್ಲಾಧ್ಯಕ್ಷರಾಗಿರುವಂತಹ ಅಮೃತ ಮೂಳಗಿರಿ ಸಾಹೇಬರಿಗೆ ನಮ್ಮ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರಾಗಿರುವ ಸದಸ್ಯರು, ನೂತನ ಸದಸ್ಯರಾಗಿರುವಂತಹ ಪ್ರಭು ಮಾಣಿಕರವರಿಂದ ಶಾಲು ಹೊದಿಸಿ ಸನ್ಮಾನಿಸಬೇಕು ತಮ್ಮಲ್ಲಿ ಕರ್ತವ್ಯ ಕೇಳಬೇಕು. ಪ್ರಭು ಮಾಣಿಕ್ ಅವರಿಗೆ ಕಾರ್ಯಕ್ರಮ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿ ಪ್ರಭು ಮಾಣಿಕ್ ಮಾಜಿ ಅಧ್ಯಕ್ಷರು ಗ್ರಾಮ ಪಂಚಾಯತ್ ಅವರಿಗೆ ಪಾಂಡವ ಮಿತ್ರವರಿಂದ ಶಾಲು ಹೊದಿಸಿ ಸನ್ಮಾನಿಸಬೇಕು ತಮ್ಮಲ್ಲಿ ಕರ್ತವ್ಯ ಕೇಳಬೇಕು. ಜರ ಚಪ್ಪಾಳೆ ತಟ್ಟಿ, ಚಪ್ಪಾಳೆ ತಟ್ಟಿದ್ರೆ ಕಾರ್ಯಕ್ರಮ ಸುದ್ದಿ ಬರ್ತದ. ನಾಲ್ಕು ಮಂದಿ ಐದು ಮಂದಿ ಸಾಕು, ನಮ್ಮ ಕಾರ್ಯಕ್ರಮ ಯಶಸ್ವಿ ಆಗತ್ತೆ. ಅದೇ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿ ನಮ್ಮ ಮಾಜಿ ಗಲ್ಲಿಯ ಓಣಿ ಅಧ್ಯಕ್ಷರಾದ ಪಾಂಡವ ಮಿತ್ರ ಅವರಿಗೆ ಶಾಲು ಹೊದಿಸಿ ಸನ್ಮಾನಿಸಿಕೊಳ್ಳುವ ತುಂಬ ಹೃದಯದ ಧನ್ಯವಾದಗಳು. ಪ್ರಭು ಮಾಲೆ ಅವರಿಗೆ ನಮ್ಮ ಅಣ್ಣಪ್ಪ ಬೇವಿನಕಟ್ಟಿ ಅವರಿಂದ ಶಾಲು ಹೊದಿಸಿ ಸನ್ಮಾನಿಸಬೇಕು ತಮ್ಮಲ್ಲಿ ಕರ್ಕೊಂಡು ಕೇಳ್ಕೊಳ್ತೇವೆ. ನಿವೃತ್ತ KSRTC driver ಸಾಹೇಬರು, ಚಾಲಕರು, ವಾಹನ ಚಾಲಕರು. ಅಣ್ಣಪ್ಪ ಬೇವಿನಕಟ್ಟಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಅನಿಲ್ ಶಾಸ್ತ್ರಿ ಅವರಿಗೆ ಬಸವ ಶಿವಕುಮಾರ್ ಕಂಡಪುರ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಸುನೀಲ್ ಗಿರಿ ತಾಲೂಕು ಅಧ್ಯಕ್ಷರವರಿಗೆ ನನ್ನ ಧನ್ಯವಾದಗಳು.
ಅದೇ ರೀತಿ ಕಾರ್ಯಕ್ರಮ ಉದ್ಘಾಟನೆ ನಂತರ ಪಂಚಶೀಲ ಮಂತ್ರ ಉಮೇಶ್ ಬಿಳಲ್ಪುರವರಿಂದ ಪಠಿಸಬೇಕು ಅಂತ ತಮ್ಮಲ್ಲಿ ಕಳ್ಕೊಂಡು ಕೇಳ್ಕೊಳ್ತೇವೆ.
ಮೇಡಮ್ ಬರ್ರಿ, ಪಂಚಶೀಲ ಮೇಡಮ್ ಬರ್ರಿ, ಮುಂದೆ ಬರ್ರಿ.
ಹೇಳಿ ಮಲ್ಲಿಗೆ ಹಿಡ್ರಿ. ಈ ಕಡೆ ಇರ್ತಾರೆ.
ಸರ್ ಬರ್ರಿ.
ಸರ್, ಅರ ಸರ್.
ಹುಡುಗಿದೆ ಮತ್ತೆ.
ಬೇಕಾ?
ಫಂಕ್ಷನ್
ರಮಣಿ ಸಿಕ್ಖಾಪದಂ ಸಮಾದಿಯಾಮಿ. ಸಾಧು ಸಾಧು ಸಾಧು.
ಬೆಳಕದ ಭಗವಾನಿಕಿ.
ಸಂಬುದ್ಧಸ್ಸ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ.
ಸಂಘಟನೆ ಹೋರಾಟ ಇಲ್ಲಿವರೆ ತನಕ, ಟಿಲ್ ಟುಡೇ ಅಂತ ತಿಳ್ಕೊಳ್ಳಿ. ಎಷ್ಟು ವರ್ಷ ಆಗಿದೆ ಬಾಬಾ ಸಾಹೇಬರು? 68ನೇ ಇದೆ. ಪರಿನಿರ್ವಾಣ ದಿನ 68ನೇ ಬಾಬಾ ಸಾಹೇಬರು ಇದೆ. ಇಲ್ಲಿವರೆ ತನಕ ನಮಗ ಅಲೆಮಾರಿಗೆ ಸ್ವತಂತ್ರ ಸಿಕ್ಕಿಲ್ಲ, ಆದಿವಾಸಿಗೆ ಸ್ವತಂತ್ರ ಸಿಕ್ಕಿಲ್ಲ, ಶೆಡ್ಯೂಲ್ ಕಾಸ್ಟ್ ಸ್ವತಂತ್ರ ಸಿಕ್ಕಿಲ್ಲ, ಶೆಡ್ಯೂಲ್ ಟ್ರೈಬಲ್ ಸ್ವತಂತ್ರ ಸಿಕ್ಕಿಲ್ಲ, ನೋಡಿ ಬುಡಕಟ್ಟು ಜನಾಂಗ ಸಿಕ್ಕಿಲ್ಲ. ಯಾಕೆ ಹಾಕೊಂಡಿದ್ದೀವಿ ಅಂದ್ರೆ ಇದಕ್ಕೆಲ್ಲ ಸ್ವತಂತ್ರ ಸಿಗ್ಬೇಕೆಂಬುದೇ ಸಾಮಾಜಿಕ ಪರಿವರ್ತನೆ ಕಾರ್ಯ. ಹೌದು, ರಾಜಕೀಯ ಸಿಕ್ಕಿದಂತ ಕೆಲವರು ಒಪ್ಕೋತಾ ಇದ್ದೀರಿ, ನಾವು ಒಪ್ಕೋತೀನಿ ಅದಕ್ಕೂ ಕೂಡ. ಆದ್ರೆ ಸಾಮಾಜಿಕವಾಗಿ ಆ ಕಾರ್ಯಕ್ರಮವನ್ನು ನಾವು ತರಬೇಕಾದ್ರೆ ನಾವೇನ್ ಮಾಡ್ಬೇಕು?
ನಾವೇನ್ ಮಾಡ್ಬೇಕು? ನಾವು ಇಷ್ಟು ವರ್ಷ ಆಯ್ತು, 68 ವರ್ಷದ ಬಾಬಾ ಸಾಹೇಬ್ ನಿಧಾನನೇ ಒಂದು ಏನ್ ಮಾಡ್ತಾ ಇದ್ದೇವು? ಎಲ್ಲರೂ ಹೇಳ್ಯಾರ ಕಾರ್ಯಕರ್ತರು, ಹೌದು ಪೂಜಾ ಬಾಬಾ ಸಾಹೇಬ್ರಂತೂ ಪೂಜೆ ಮಾಡ್ಬೇಡ ಅಂತ ಹೇಳ್ಯಾರ, ನನ್ನ ಪೂಜೆ ಮಾಡ್ಬೇಡ ಅಂತ ಹೇಳ್ಯಾರ. ಅವತ್ತಿನ ದಿವಸ ಪರಿವರ್ತನೆ ಹಾಕೋರು ಏನಾದ್ರು ಒಂದು ಸಾಮಾಜಿಕವಾಗಿರ್ಬೋದು, ರಾಜಕೀಯವಾಗಿರ್ಬೋದು, ಆರ್ಥಿಕವಾಗಿರ್ಬೋದು, ಮಾನವೀಯತೆಯಾಗಿರ್ಬೇಕು. ಈ ಸಮಾಜಕ್ಕೆ ನಿಮ್ಗೆ ರೀಚ್ ಆಗ್ಬೇಕು ಮಾನವೀಯತೆಗಾಗಿ. ಯಾಕೆ ಮಾನವೀಯತೆಗೆ ಆಗ್ಬೇಕಪ್ಪ ಅಂದ್ರ ಬಾಬಾ ಸಾಹೇಬ್ರು ಋಣ ಇದೆ, ಅವ್ರಿಗೆಲ್ಲರೂ ಕರ್ತವ್ಯತೆ ಆಗಿರ್ಬೇಕು. ಈ ಊರಿನವರೆಲ್ಲರೂ ಕರ್ತವ್ಯ, ಬರೀ ನಾವರಲ್ಲ, 140 ಕೋಟಿ ಜನ, 197 ರಾಷ್ಟ್ರಗಳು ಇವತ್ತಿನ ದಿನ ಬಾಬಾ ಸಾಹೇಬ್ರಿಗೆ ಕರ್ತವ್ಯ ಆಗಿ ಈ ಪೂಜೆ ಅನುಸರಿಸ್ತಾ ಇದ್ದಾರೆ. ಬರೀ ನಮ್ಮ ಊರು ಒಂದೇ ಅಲ್ಲ, ಇದು ಹುಡುಗಿ ಊರು.
ಅರ್ಚನೆ ಮಾಡುವವರಿಗೆ ಕಾರ್ಯಕ್ರಮ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಈಗ ಪಂಚಶೀಲ ಅವರಿಗೆ ಅಂಜುಬಾಯಿ ಪವರಿಂದ ಶಾಲೆ ಸನ್ಮಾನಿಸುವುದರಿಂದ ತಮ್ಮಲ್ಲಿ.